ದೇವಳದ ಪ್ರಧಾನ ದೇವರುಗಳನ್ನು, ಉಪದೇವರುಗಳನ್ನು ವಂದಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಬ್ರಹ್ಮ ಕಲಶೋತ್ಸವ ಸಮಿತಿಯ ಪದಾಧಿಕಾರಿಗಳೇ, ಉಪಸಮಿತಿಗಳ ಪದಾಧಿಕಾರಿಗಳೇ, ಭಕ್ತಾದಿಗಳೇ, ನಿಮ್ಮ ಮುಂದೆ ಲೆಕ್ಕಪತ್ರವನ್ನು ಮಂಡಿಸುವುದಕ್ಕಿಂತ ಮುಂಚೆ ಈ ಲೆಕ್ಕಪತ್ರ ತಯಾರಿಸಲು ನಮಗೆ ಪೂರ್ಣವಾಗಿ ಆಧುನಿಕ ತಂತ್ರಜ್ಞಾನದ ಅಳವಡಿಕೆಯಲ್ಲಿ ನಮಗೆ ಈ ಲೆಕ್ಕಪತ್ರವನ್ನು ಅಚ್ಚುಕಟ್ಟಾಗಿ ಮುದ್ರಿಸಿಕೊಟ್ಟ 10 ಕಾಸರಗೋಡು ಸಂಸ್ಥೆಯ ಮಾಲಕರಾದ ಶ್ರೀಯುತ ಶ್ರೀಕಾಂತ್ ಹಾಗೂ ಲೆಕ್ಕಪತ್ರಗಳನ್ನು ಪರಿಶೀಲಿಸಿದ ಲೆಕ್ಕ ಪರಿಶೋಧಕಿ ಸೌಮ್ಯ ಕಾರಂತ್ PS Kasaragod ಅವರಿಗೂ ಪ್ರಪ್ರಥಮವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಲೆಕ್ಕಪತ್ರವನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಸೇವಾ ರಿಸೀಟ್ಗಳು, ಅನ್ನದಾನ ರಿಸೀಟ್ಗಳು, ಕಲಶ ಮತ್ತು ಇತರ ಸೇವೆಗಳಿಂದ ಲಭಿಸಿದ ಮೊಬಲಗು 5,04,12,167. ಅಡ್ವರ್ಟೈಸ್ ಇನ್ಕಮ್ ಆಗಿ ಸಿಕ್ಕಿದ್ದು 1,79,001. ಡೊನೇಷನ್ಗಳಾಗಿ ಸಿಕ್ಕಿದ್ದು 3,61,92,775 ರೂಪಾಯಿ. ಭಂಡಾರದ ಕಲೆಕ್ಷನ್ 49,26,042 ರೂಪಾಯಿ. ಕರ್ನಾಟಕ ಬ್ಯಾಂಕಿನ CSR donation 25 lakh. ಮಧೂರು ದೇವಸ್ಥಾನದ ಫಂಡಿನಿಂದ ಕೊಟ್ಟ ಸಂಖ್ಯೆ 80 ಲಕ್ಷ. ಇತರ ವರಮಾನ 86,347. ಆಕ್ಷನ್ ಆಗಿ ಸಿಕ್ಕಿದ ವರಮಾನ 13,63,488. ಡಿಸ್ಕೌಂಟ್ಗಳಾಗಿ ದೇವಸ್ಥಾನಕ್ಕೆ ಹಿಂದೆ ಸಿಕ್ಕಿದ ಸಂಖ್ಯೆ 5,07,688.32. ಬ್ಯಾಂಕಿಗಳಿಂದ ಸಿಕ್ಕಿದ ಇಂಟ್ರೆಸ್ಟ್ 72,068 ರೂಪಾಯಿ. ಆನ್ಲೈನ್ ಮುಖಾಂತರ ಹಲವಾರು ವ್ಯಕ್ತಿಗಳು ಡೊನೇಷನ್ಗಳನ್ನು ಕಳಿಸಿದ್ದಾರೆ. ಅವರ ಒಬ್ಬೊಬ್ಬರ ಹೆಸರೇನು ನಮಗೆ ಗೊತ್ತಿಲ್ಲದ ಕಾರಣ ಆ ರೀತಿಯಲ್ಲಿ ನಮಗೆ QR ಕೋಡು ಸ್ಕ್ಯಾನಿಂಗ್ ಈ ರೀತಿಯಲ್ಲಿ ಸಿಕ್ಕಿದ ಹಣ 59,08,362 ರೂಪಾಯಿ 18 ಪೈಸೆ. ಒಟ್ಟು 11,01,47,938 ರೂಪಾಯಿ 51 ಪೈಸೆ ನಮ್ಮ ಆದಾಯ.
ಖರ್ಚು ಸಾಮಾನು ಬ್ರಹ್ಮಕಲಶಕ್ಕೆಲ್ಲ ಸುರುವಿಗೆ ಸಾಮಾನೆಲ್ಲ ಪರ್ಚೇಸ್ ಮಾಡಿದ್ದು 7,70,234. ಅಷ್ಟೋತ್ತರ ಶತನಾಳಿಗೇರ ಯಾಗದ ಖರ್ಚು 49,505. ದೇವಸ್ಥಾನದ ರಿನೋವೇಷನ್ ಕೆಲಸಗಳಿಗಾಗಿ ಖರ್ಚು ಮಾಡಿದೆ 16,06,340. ದೃಢ ಕಲಶ 2,87,130. ನಂಬೀಶ ಮಾರಾರ್ ಇತರರಿಗೆ 6,35,000. ಪೂಜಾ ಸಾಮಾನುಗಳಿಗೆ 98,57,833 ರೂಪಾಯಿ 32 ಪೈಸೆ. ಪ್ರಿಂಟಿಂಗ್, ಸ್ಟೇಷನರಿ ಮತ್ತಿತರ 25,01,286. ವೈದಿಕ ದಕ್ಷಿಣೆ 28,17,076. ವಸತಿ ಸೌಕರ್ಯಕ್ಕಾಗಿ ಖರ್ಚು 35,000. ಅಡ್ವರ್ಟೈಸ್ಮೆಂಟ್ ಖರ್ಚು 6,83,371. ಬ್ರಹ್ಮಕಲಶ ಮೂಡಪ್ಪದ ವೈದಿಕ ಖರ್ಚು 4,28,500. Broadband and network expense 27,708. Carpenter ಕೂಲಿ 1,13,325. ಕ್ಲೀನಿಂಗ್ ಚಾರ್ಜಸ್ 3,76,570. ಕರಸೇವಕರಿಗೆ ಮುಂತಾದವರಿಗೆ ಕೊಟ್ಟ ಸರ್ಟಿಫಿಕೇಟ್ ಮುದ್ರಣ 1,17,000. ಅಡಿಗೆ ಮಾಡಿದ ಅವರಿಗೆ ಕೊಟ್ಟದ್ದು 32,02,085 ರೂಪಾಯಿ. ಕೂಲಿ 1,36,350. Cultural program 18,36,600. Decoration expense 2,74,776. Design work 26,000. Electrification expense 1,34,760. E toilet expense 7,15,000. Festival expense 4,48,083. Fire and safety expense 18,750. Fire ಬೆಡಿ 4,30,000. Fire wood 5,67,219. Food expense 74,600. General and miscellaneous expense 2,37,650. ಕರಸೇವಾ expense 2,82,301. Land levelling earth work 16,74,275. Light and sound 41,45,000. Media expense 27,42,800. Meeting expense 5,617. Memento charges 11,40,576. Printing materials etcetera 5,705. Pandal 2,25,49,539. Parking expense 1,19,696. Police control room 12,000. ಪ್ರಸಾದ ತಯಾರಿಸಲು 7,90,322. Printing and designing of flex 2,30,020. Publicity expense 64,445. Purchase of diesel for generator 19,80,000. ತುಪ್ಪ ಖರೀದಿಸಿದು 2,70,000. Purchase of grocery 13,10,995. Purchase of HP gas 2,03,642. Laddu making machine 3,30,400. Purchase of milk and vegetables 10,38,420. ಬಾಳೆ ಎಲೆ 5,11,500. Plumbing materials 5,73,951. Purchase of shawl to Swayam Sevak 12,09,000. Purchase of steel vessels 1,54,654. Purchase of utensils 2,85,495. Salary and wages 79,500. ಸೇವಾ ಕೌಂಟರ್ ಎಕ್ಸ್ಪೆನ್ಸ್ 1,11,392. CCTV ಖರ್ಚು 8,25,000. ಸ್ವರ್ಣ ಕಲಶ ಪಾತ್ರದ ಖರ್ಚು 83,56,000. ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ 2,83,220. ಉತ್ಸವ ಬಲಿ 48,600. ವಿಡಿಯೋಗ್ರಫಿ 1,50,000. Waste management 4,39,500. Water supply 29,500. Bank charge 13,311. ಭಂಡಾರ ಕಾಣಿಕೆ ಹಲವು ದೇವಸ್ಥಾನಗಳಿಗೆ ಕೊಟ್ಟದ್ದು 4,000. ಕಾರ್ಗೋ ಚಾರ್ಜಸ್ 19,150. ಕೌಂಟರ್ನಲ್ಲಿ ಬಂದ ಕ್ಯಾಶ್ ಡಿಫರೆನ್ಸ್ 26,450. Devotees meeting of expense 16,004. Electrical line shifting charge 30,919. Electricity bill 2,280. Legal charges 7,56,210. Maintenance of account 54,380. Medical expense 2,29,481. Office furnishing 19,650. ಪಾದ ಕಾಣಿಕೆ ಸ್ವಾಮಿಗಳಿಗೆ 35,725. Paddy cultivation expense 40,000. Postal charge 2,850. Purchase of householding materials 14,700. Purchase of mobile phone 10,999. Purchase of tender coconut 48,480. Room ಬಾಡಿಗೆ 700.
ಟೆಂಪಲ್ ಆಫರಿಗೆ ಕುಂಬಳೆ ಅಡೂರು ಅವರಿಗೆ 71,683. ವಾಟರ್ ಟೆಸ್ಟಿಂಗ್ ಚಾರ್ಜ್ 20,510. Fund transfer to renovation committee Madhur 2,29,99,153. Closing balance ಆಗಿ ಈಗ ಕೈಯಲ್ಲಿ ಇರೋದು ಕ್ಯಾಶ್ ಅಟ್ ಬ್ಯಾಂಕ್ ಕರ್ನಾಟಕ ಬ್ಯಾಂಕಲ್ಲಿ 22,32,546, ಕೇರಳ ಗ್ರಾಮೀಣ ಬ್ಯಾಂಕಲ್ಲಿ 2,351, ಮಧೂರು ಸರ್ವಿಸ್ ಕೋಆಪರೇಟಿವ್ ಬ್ಯಾಂಕಲ್ಲಿ 8,99,688, ಕ್ಯಾಶ್ ಆಗಿ 37,181. ಹಾಗೆ ಬ್ಯಾಂಕ್ ಮತ್ತು ಕ್ಯಾಶ್ ಆಗಿ ಬಾಕಿ ಈಗ ಇರೋದು 31,71,747. ಇದು ಇವತ್ತಿನ ಲೆಕ್ಕಪತ್ರದ ವಿವರ. ಈ ಲೆಕ್ಕಪತ್ರವನ್ನು ನಿಮ್ಮ ಮುಂದಿರಿಸಿದ್ದೇನೆ. ಇದರಲ್ಲಿ ಯಾವುದಾದರೂ ವಿವರಗಳು ಬೇಕಿದ್ದರೆ ಕೇಳಿದರೆ ಅದನ್ನು ಹೇಳ್ಬೋದು.